ಬೇಸಿಗೆ ಕಾಲ ಸ್ಟಾರ್ಟ್ ಆಯಿತು ಅಂದರೆ ನಮ್ಮ ಹಳ್ಳಿ ಮನೆಗಳಲ್ಲಿ ಮಳೆಗಾಲದ ತಯಾರಿ, ಹಪ್ಪಳ, ಸಂಡಿಗೆಗಳನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಹಲಸಿನಕಾಯಿ, ಬೆರಸಿನಕಾಯಿ, ಹಾಗೆ ಬಾಳೆಕಾಯಿ ಎಲ್ಲದರ ಹಪ್ಪಳವನ್ನು ಮಾಡ್ತೇವೆ, ಹಾಗೆ ಸಂಡಿಗೆಯನ್ನು ಮಾಡ್ತೇವೆ. ಇವತ್ತು ನಾನು ಬಾಳೆಕಾಯಿಯಿಂದ ಹಪ್ಪಳವನ್ನು ಮಾಡ್ತೇನೆ. ಇದು ಶಾನ್ ಬಾಳೆಕಾಯಿ ಅಂತ, ಇದು ನಮ್ಮ ತೋಟದಲ್ಲೇ ಬೆಳೆದಿರುವಂಥದ್ದು. ಅದರಿಂದ ಹಪ್ಪಳವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to Nalapaka. ಮಾರ್ಕೆಟ್ನಲ್ಲಿ ನಮಗೆ ಎಲ್ಲ ಥರದ ಹಪ್ಪಳಗಳು ಸಿಗತ್ತೆ, ಆದರೆ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಒಂದು ಖುಷಿ. ಇವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲಿಗೆ ಈ ಬಾಳೆಕಾಯಿಯನ್ನ ಹೀಗೆ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ತೇನೆ. ಕಟ್ ಮಾಡಿಕೊಂಡು ಒಂದು ಕುಕ್ಕರ್ ಪಾತ್ರೆಗೆ ಹಾಕೊಳ್ತೇನೆ. ಕಟ್ ಮಾಡದೆ ಇಡಿಯಾಗಿಯೂ ಸಹ ಬೇಯಿಸ್ಬೋದು, ಕಟ್ ಮಾಡಿದರೆ ಬೇಗ ಬೇಯುತ್ತೆ. ಹಾಗಾಗಿ ನಾನು ಇದನ್ನು ಎರಡು ಪೀಸ್ ಮಾಡ್ತೇನೆ. ಈಗ ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೇನೆ. ಇದು ಬಾಳೆಕಾಯಿ ಮೇಣೆ ಇರುತ್ತಲ್ಲ, ಅಂದರೆ ಅಂಟಿರುತ್ತೆ, ಅದು ಪಾತ್ರೆಗೆ ಹಿಡಿಬಾರ್ದು ಅನ್ನೋಕ್ಕೋಸ್ಕರ ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತೇನೆ. ಹಾಗೆ ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಸಿಲನ್ನು ಕೂಗಿಸ್ಕೊಳ್ತೇನೆ. ಬಾಳೆಕಾಯಿ ಸ್ವಲ್ಪ ಮೆತ್ತಗೆ ಬೇಯಬೇಕು, ಮತ್ತೆ ಅದನ್ನು ರುಬ್ಲಿಕ್ಕಿದೆ. ನೋಡಿ, ಬಾಳೆಕಾಯಿ ಸಹ ಚೆನ್ನಾಗಿ ಬೆಂದಿದೆ ಮತ್ತು ತಣ್ಣಗಾಗಿದೆ. ಈಗ ಇದರ ಸಿಪ್ಪೆಯನ್ನೆಲ್ಲ ತೆಕ್ಕೊಳ್ತೇನೆ. ನೋಡಿ, ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದಾಗಿದೆ. ಈಗ ಇದನ್ನು ರುಬ್ಕೊಳ್ಬೇಕು. ಇದನ್ನು ಹೀಗೆ ರುಬ್ಬೋಕ್ಕಾಗಲ್ಲ, ಅದಕ್ಕೆ ಇದನ್ನು ಚಿಕ್ಕದಾಗಿ ಹೆಚ್ಚಿಕೊಳ್ಳಬಹುದು, ಅಥವಾ ಹೀಗೆ ತುರಿಯುವ ಮಣೆಯಿಂದ ಸ್ವಲ್ಪ ಹೀಗೆ ತುರ್ಕೊಂಡ್ರೆ ರುಬ್ಬೋಕೆ ಈಸಿ ಆಗುತ್ತೆ. ಈಗ ನಾನು ಇದನ್ನೆಲ್ಲವನ್ನ ಹೀಗೆ ತುರ್ಕೊಳ್ತೇನೆ. ನೋಡಿ, ಎಲ್ಲವನ್ನ ತುರಿದಿಟ್ಕೊಂಡಿದ್ದೇನೆ. ಈಗ ಸ್ವಲ್ಪ ಸ್ವಲ್ಪನೇ ಮಿಕ್ಸರ್ ಜಾರಿನಲ್ಲಿ ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕು. ನೀರನ್ನು ಹಾಕಬಾರ್ದು ಜಾಸ್ತಿ, ತೀರಾ ಅಗತ್ಯ ಅನಿಸಿದ್ರೆ ಸ್ವಲ್ಪ ನೀರನ್ನು ಕೈಯಿಂದ ಚಿಮುಕಿಸ್ಕೊಂಡ್ರೆ ಸಾಕು. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಇದು ಬಾಳೆಕಾಯಿ ಯಾವುದು ಫ್ಲೇವರ್ ಇರಲ್ಲ, ಜೀರಿಗೆಯನ್ನು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರತ್ತೆ ಅಂತ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಖಾರಕ್ಕೆ ಸ್ವಲ್ಪ ಗಾಂಧಾರಿ ಮೆಣಸನ್ನು ಹಾಕ್ತೇನೆ. ಇದನ್ನು ಸಹ ಖಾರ ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಬೋದು. ತೀರಾ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಹೀಗೆ ಕೈಯಿಂದ ಚಿಮುಕಿಸ್ಕೊಂಡ್ರೆ ಸಾಕು. ಈಗ ಇದನ್ನು ನಾನು ರುಬ್ಕೊಳ್ತೇನೆ. ನೋಡಿ, ಇದನ್ನು ರುಬ್ಕೊಂಡಿದ್ದೇನೆ. ಈಗ ಈ ರೀತಿಯಾಗಿ ಗಟ್ಟಿಯಾಗಿ ಸ್ಮೂತ್ ಪೇಸ್ಟ್ ಆಗಬೇಕು. ನೋಡಿ, ಹಿಟ್ಟನ್ನು ರುಬ್ಕೊಂಡಿದ್ದಾಗಿದೆ. ಈಗ ಇದನ್ನು ಬಾಳೆ ಎಲೆ ಮೇಲೆ ಹಚ್ಕೊಳ್ತೇನೆ. ಬಾಳೆ ಎಲೆಯನ್ನು ಕ್ಲೀನಾಗಿ ತೊಳ್ಕೊಂಡು ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹೀಗೆ ಚಿಮುಕಿಸ್ಕೊಂಡು ನಂತರ ಇದನ್ನು ಹಚ್ಕೊಳ್ಬೇಕು ಬಾಳೆ ಎಲೆ ಮೇಲೆ ಈ ರೀತಿಯಾಗಿ ಕೈಯಿಂದನೇ.
ಎಷ್ಟು ದಪ್ಪ ಬೇಕು ಅಥವಾ ಎಷ್ಟು ತೆಳುವಾಗಿ ಬೇಕು ಅನ್ನೋದನ್ನು ನೋಡಿಕೊಂಡು ಈ ರೀತಿಯಾಗಿ ಹಚ್ಕೊಳ್ಬೇಕು. ಉಂಡೆ ರೀತಿಯಾಗಿ ಮಾಡಿಕೊಂಡು ಪ್ಲಾಸ್ಟಿಕಲ್ಲಿ ಸಹ ನೀವು ಇದನ್ನು ಪ್ರೆಸ್ ಮಾಡ್ಕೊಳ್ಬೋದು. ಪುರಿಯೆಲ್ಲ ಲಟ್ಟಿಸ್ತೇವಲ್ಲ ಆ ರೀತಿಯಾಗಿ. ಆಗ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಇಟ್ಕೊಳ್ಬೇಕು. ನಮಗೆ ಈ ರೀತಿಯಾಗಿ ಬಾಳೆ ಎಲೆಯಲ್ಲಿ ಕೈಯಿಂದ ಹಚ್ಕೊಳ್ಳೋದೇ ಇಷ್ಟ ಆಗತ್ತೆ. ನಾವು ಇದೇ ಥರ ಮಾಡೋದು. ಇದು ಮಾಡೋ ಪ್ರೊಸೀಜರ್ ಸ್ವಲ್ಪ ಲಾಂಗ್ ಅನಿಸ್ಬೋದು, ಆದರೆ ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ವರ್ಷಗಳ ಕಾಲ ಇಟ್ಟರೂ ಏನೂ ಆಗಲ್ಲ. ಯಾವಾಗ ಮಳೆಗಾಲಕ್ಕಂತೂ ಜೋರು ಮಳೆ ಬರ್ತಾ ಇರುವಾಗ ಈ ಹಪ್ಪಳವನ್ನು ಅಥವಾ ಸಂಡಿಗೆಯನ್ನು ಕರ್ಕೊಂಡು ತಿಂತಾ ಇದ್ದರೆ ಅದರ ಮಜಾನೇ ಬೇರೆ. ಅಂಗಡಿಗಳಲ್ಲಿ ದುಡ್ಡು ಕೊಟ್ಟರೆ ಯಾವ್ದು ಬೇಕಾದರೂ ಸಿಗತ್ತೆ, ಆದರೆ ನಾವು ಮನೇಲಿ ಮಾಡ್ಕೊಂಡು ತಿನ್ನೋ ಖುಷಿನೇ ಬೇರೆ ಇರತ್ತೆ ಅಲ್ವಾ. ನಮ್ಮಮ್ಮ ಅಜ್ಜಿ ಎಲ್ಲ ದಿನಕ್ಕೆ ಸಾವಿರಗಟ್ಟಲೆ ಹಪ್ಪಳವನ್ನು ಇದ್ ಇದೇ ರೀತಿಯಾಗಿ ಮಾಡ್ತಾಯಿದ್ರು. ನಾವೆಲ್ಲ ಆವಾಗ ಚಿಕ್ಕವರಿರುವಾಗ ನಮ್ಮ ಕೆಲಸ ಬಿಸಿಲಲ್ಲಿ ಇದನ್ನು ಒಣಗಿಸೋದು. ನೋಡಿ, ಈ ರೀತಿಯಾಗಿ ಹಚ್ಕೊಳ್ಬೇಕು ಬಾಳೆ ಎಲೆ ಮೇಲೆ. ಈಗ ಇದನ್ನು ಬಿಸಿಲಿನಲ್ಲಿ ಒಣಗಿಸಬೇಕು.
ಈ ರೀತಿಯಾಗಿ ಇದನ್ನು ಬಿಸಿಲಿನಲ್ಲಿ ಒಣಗಿಸಬೇಕು. ಇನ್ನೂ ಸರಿಯಾಗಿ ಬಿಸಿಲು ಬಂದಿಲ್ಲ, ಚೆನ್ನಾಗಿ ಒಣಗುತ್ತೆ ಇದು ಬಿಸಿಲಿನಲ್ಲಿ.
ನೋಡಿ, ಇದೀಗ ಚೆನ್ನಾಗಿ ಒಣಗಿದೆ ಬಿಸಿಲಿನಲ್ಲಿ. ಈಗ ಇದನ್ನು ಬಾಳೆಯಿಂದ ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಡ್ಸಕ್ಕೆ ಬರುತ್ತೆ ಅಂತ. ಈ ರೀತಿಯಾಗಿ ಈ ರೀತಿಯಾಗಿ ತಕ್ಕೊಂಡು ಇದನ್ನು ಇನ್ನೊಮ್ಮೆ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಬೇಕು. ಆಮೇಲೆ ಒಂದು ಗಾಳಿ ಆಡದಂತಹ ಡಬ್ಬದಲ್ಲಿ ಇದನ್ನು ಹಾಕಿಟ್ರೆ ವರ್ಷಗಳ ಕಾಲ ಹಾಳಾಗಲ್ಲ. ಯಾವಾಗ ಬೇಕಂದರೆ ಆವಾಗ ಇದನ್ನು ಎಣ್ಣೆಯಲ್ಲಿ ಕರ್ಕೊಂಡು ತಿನ್ಬೋದು. ಇವತ್ತಿನ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.